ಇವತ್ತು ಸದನದಲ್ಲಿ ಗದ್ದಲ ಏರ್ಪಟ್ಟರೂ ಕೂಡ ಅಶ್ವಥ್ ನಾರಾಯಣ್ ಅವರ ಕಾಲೆಳೆದಿದ್ದಾರೆ cm siddaramaiah. ನಮ್ಮ ಜೊತೆಗಿದ್ದವರೆಲ್ಲ RSS ಸೇರಿದ್ದಾರೆ, ಅಶ್ವಥ್ ನಾರಾಯಣ್ ನೀನು ನಮ್ಮ ಜೊತೆ ಇದ್ದವನು ಅಂತ ಹೇಳಿದ್ದಾರೆ. ಕೂತ್ಕೊಳ್ಳಪ್ಪ ನೀನು ಈಗ ಸೇರಿದೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ಈಗ ಸೇರಿದೆಯಾ ಪಕ್ಷಕ್ಕೆ? ಸರ್, ನಾನು 2003ರಿಂದ ಅಲ್ಲಿದ್ದೇನೆ ಅಂತ ಅಶ್ವಥ್ ನಾರಾಯಣ್ ಹೇಳಿದರು. ಈ ವೇಳೆ ಮಧ್ಯಪ್ರವೇಶ ಮಾಡಿದ DK shivakumar, ನೀವು ಹಿಂದೆ ಪಾರ್ಟಿಗೆ ಬರೋದಕ್ಕೆ ಹೊರಟಿದ್ರಿ, SM Krishna ಇದ್ದಾಗ ಬಂದಿದ್ದೆ, ನಮಗೆಲ್ಲ ಗೊತ್ತು, ಸುಮ್ಮನಿರಪ್ಪ ಅಂತ ಹೇಳಿ DK shivakumar ಕೂಡ ಸಿದ್ದರಾಮಯ್ಯ ಅವರ ಮಾತಿಗೆ ಧ್ವನಿಗೂಡಿಸಿದ್ರು. ಅಲ್ಲಿಗೆ ಚರ್ಚೆಯ ಕಾವೇರುವ ಸಂದರ್ಭದಲ್ಲೂ ಕೂಡ ಕಾಲೆಳೆಯುವ ಪ್ರಯತ್ನ ಆಯಿತು.
ನಮ್ಮ ಜೊತೆ ಇದ್ದವರೆಲ್ಲ RSSನವ್ರು ಆಗ್ಬಿಟ್ಟವ್ರೆ ಈಗ. ಈಗ ಈ ಅಶ್ವಥ್ ನಾರಾಯಣ RSS ಯಾವಾಗ ಅದೇಪ್ಪ ನೀನು? ಡಾಕ್ಟರ್ ಆಗಿದ್ದವನು ನೀನು.
ಅಶ್ವಥ್ ಆಯ್ತು ಅಶ್ವಥ್ ಅವರೇ,
2003ರಿಂದನೂ ನಾನಿದ್ದೀನಿ ಸರ್.
ಕೂತ್ಕೊಳ್ಳಯ್ಯ, ನಂಗೆ ಗೊತ್ತಿಲ್ಲ ನನಗೆ.
2003.
ಏ, ನಮ್ಮ ಏರಿಯಾದಲ್ಲಿ ನೀನು ಆಸ್ಪತ್ರೆ ಇಟ್ಟಿರೋದು, ಕೂತ್ಕೋ.
ಏಯ್, ನಾನು ಕೃಷ್ಣ ಗೌರ್ಮೆಂಟ್ ಇದ್ದಾಗ ನಮ್ ಜೊತೆ ಸೇರ್ಕೋಬೇಕು ಅಂತಿದ್ದವ್ ನೀನು.
ಯಾವಾಗ ಸರ್ ನಿಮ್ಮ ಹತ್ರ ಬಂದಿದ್ದೀನಿ, ಮಾತಾಡ್ಸಿದ್ದೀನಿ?
ಒಳ್ಳೆ ಕತೆ. ಕೃಷ್ಣ ಗೌರ್ಮೆಂಟ್ ಇದ್ದಾಗ
ಆಯ್ತು, ಮತ್ತೆ ನೋಡುವ. ಈಗ ಯಾಕೆ ಚರ್ಚೆಗೆ ಉತ್ತರ
ನಿಮ್ಗೆ ಯಾವ ತರ
ನೀನು
ಮುಗಿಲಿ.
ಮಾತಾಡ್ಸಿದ್ದೀನಿ
ಸಿಂಡಿಕೇಟ್ ಸೆನೆಟ್ ಆಗ್ಬೇಕು, party office bearer ಆಗ್ಬೇಕು ಅಂತ ಬಂದಿದ್ದವ್ ನೀನು.
sir? Syndicate senate ಸರ್, ಸಿಂಡಿಕೇಟ್ ಸೆನೆಟ್ ನಾನು ಗೆದ್ದಿರೋದು ಚುನಾವಣೆಯಲ್ಲಿ, ಸೆನೆಟ್ ಮೆಂಬರ್ ಆಗಿ ಗೆದ್ದಿರೋದು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಿಂದ.
ಸುಮ್ನೆ ಆ? ಓ ಬುಡಪ್ಪ, ಆಯ್ತು, ನೀಗ ಅಲ್ಲಿ ಇದ್ಯಾ ನೀನು ಆಮೇಲೆ.
ಯಾವತ್ತೂ ನಮಗೆ ನೇಮಕ ಆಗಿರೋದು ಎಲ್ಲೂ ಇಲ್ಲ ಸರ್.
ಆಯ್ತು, ಈಗ ಉತ್ತರ ಮುಗಿಲಿದಲ್ಲ, ಮತ್ತೆ ಚರ್ಚೆ ಮಾಡುವ.
ಅಯ್ಯೋ ಬಿಡು, ಆಯ್ತು ನೀನ್ ಬಿಡು.
ಯಾವತ್ತು ಎಲೆಕ್ಷನ್ ಮೂಲಕ ಬಂದಿರೋದು,
ಅಶ್ವಥ್ ಅವರೇ, ಏ ನೀವ್ ಯಾಕೆ ಪ್ರತಿಯೊಂದಕ್ಕೆ ಮಾತಾಡ್ತೀರಿ ಅಲ್ಲ?
ಯಾವತ್ತು.
ರಾಜೇಶ್ ನಾಯ್ಕ್, ಯಾಕೆ ಪ್ರತಿಯೊಂದಕ್ಕೆ ಮಾತಾಡ್ತೀರಿ?
ಬಹಳ ಜನ ನಂಗೆ ಗೊತ್ತಿದೆ, ನಮ್ ಜೊತೆ ಇದ್ದವರೆಲ್ಲ RSSನವ್ರು ಆಗ್ಬಿಟ್ಟವ್ರೆ.